Hi friends, welcome to my channel. ನಾ ಇವತ್ತು ಬಂದು ಭಾನುವಾರ, ಟೈಮ್ ಬೆಳಗ್ಗೆ ಆಗಲೇ ಏಳು ಗಂಟೆ ಹತ್ತತ್ರ ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮಂಜು ಅಂದರೆ ಸಿಕ್ಕಾಪಟ್ಟೆ ಮಂಜು. ಈ ಆ ಕಡೆ ಗುಡ್ಡ ಎಲ್ಲ ಕಾಣಿಸ್ತಾ ಇರುತ್ತೆ, ಆದರೆ ಈ ಬೆಳಗಿನ ಜಾವ ಇಷ್ಟೊತ್ತಲ್ಲಿ ನೋಡಿದ್ರಂತೂ ಅಸಲು ಗುಡ್ಡ ಬೆಟ್ಟ ಏನೂ ಕೂಡ ಕಾಣೋದಿಲ್ಲ. ಎಲ್ಲಿ ನೋಡಿದ್ರು ಕೂಡ ಫುಲ್ ಇಬ್ಬನಿ ತುಂಬ್ಕೊಂಡ್ಬಿಟ್ಟಿರುತ್ತೆ. ಈ ಕಡೆ ಇರೋರು ಕೂಡ ಆ ಕಡೆ ಕಾಣಿಸೋದಿಲ್ಲ. ಇನ್ನು ರೋಡಲ್ಲಿ ಹೋದ್ರಂತೂ ಆ ಕಡೆ ಏನಾದರೂ ವೆಹಿಕಲ್ಸ್ ಬಂದರೆ ಈ ಕಡೆ ಗೊತ್ತಾಗೋದೇ ಇಲ್ಲ. ಸೌಂಡ್ ಮಾಡ್ಕೊಬಂದರೆ ಮಾತ್ರ ಬೇಗ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗೋದಿಲ್ಲ ಅಸಲು. ಅದಕ್ಕೂ ಕೂಡ ಬೇಗ ಹೋಗೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಫುಲ್ಲು ರೋಡಲ್ಲೆಲ್ಲ ಫುಲ್ಲು ಮಂಜೆಲ್ಲ ಸುತ್ಕೊಂಡ್ಬಿಟ್ಟಿರುತ್ತೆ, ಕಾಣಿಸೋದೇ ಇಲ್ಲ ಏನು ಕೂಡ. ಒಂದೊಂದು ಸತಿ ರೋಡ್ ಕೂಡ ಕಾಣಿಸಲ್ಲ, ಆ ಥರ ಇಬ್ಬನಿ ಸುರಿತಾನೇ ಇರುತ್ತೆ. ಇನ್ನು ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಗುಂಡ ಎದ್ದೊಳ್ದಿದ್ರು ಕೂಡ ನನಗೆ ಬಲವಂತದಿಂದ ಎಬ್ಬರಿಸ್ಕೊಂಡು ಮನೆಗೆ ಹೋಗೋಣ ಫಸ್ಟು ಅಂತ ಹೇಳಿಬಿಟ್ಟು ಇನ್ನು ಬಂದ್ವಿ ಮನೆಗೆ. ಇನ್ನು ಹಂಗೆ ಹಿಂಗೋ ಮಾಡಿ ಬರೋಷ್ಟೊತ್ತಿಗೂ ಸ್ವಲ್ಪ ಲೇಟ್ ಆಯಿತು, ಒಂದು ಏಳುವರೆ ಆಯಿತು. ಇನ್ನು ಏಳುವರೆ ಆದಮೇಲೆ ಇನ್ನು ಬಂದುಬಿಟ್ಟು ಸ್ವಲ್ಪ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇನ್ನು ಪವಿತ್ರ ಬಂದುಬಿಟ್ಟು ನುಗ್ಗೆ ಸೊಪ್ಪು ಕೀಳ್ಸ್ಕೊಂಬಿಟ್ಟು ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ಲು. ಇನ್ನು ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಆಗಲೇ ಕುಕ್ಕರ್ಗೆ ಅಲಸಂದಿ ಕಾಳು ಒಂದು ವಿಸಲ್ ಓಡಿಸ್ಬಿಟ್ಟು ಆಮೇಲೆ ಸೊಪ್ಪಿಟ್ಟು ಎಲ್ಲ ರೆಡಿ ಮಾಡಿದ್ಲು. ಈ ಕಡೆ ಬಂದುಬಿಟ್ಟು ಇವಾಗ ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊತ ಇದ್ದಾಳೆ ಬಸ್ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳಿ. ಇವಾಗ ಈ ಕಡೆ ಒಂದು ವಿಸಲ್ ಕೂಗಿಸ್ಬಿಟ್ಟು, ಯಾಕಂದರೆ ಅಲಸಂದಿ ಕಾಳು ಬೇಗ ಬೇಯೋದಿಲ್ಲ, ಟೈಮ್ ಜಾಸ್ತಿ ಹಿಡಿಯುತ್ತೆ. ಅದಕ್ಕೆ ಕುಕ್ಕರಲ್ಲಿ ಒಂದು ವಿಸಲ್ ಕೂಗಿಸ್ಕೊಂಡು ಆಮೇಲೆ ಸೊಪ್ಪಿಟ್ಟರೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಹಾಗಾಗಿ ಒಂದು ವಿಸಲ್ ಆದಮೇಲೆ ಇವಾಗ ಸೊಪ್ಪಿಟ್ಬಿಟ್ಟು ಇನ್ನು ಹಂಗೆ ಕುದಿಯೋದಕ್ಕೆ ಹಾಗೆ ಬಿಟ್ಟಿದ್ದಾಳೆ. ಇನ್ನು ಈ ಕಡೆ ಬಂದುಬಿಟ್ಟು ಪಾತ್ರೆ ಎಲ್ಲ ಹಂಗೆ ಇತ್ತು. ಸದ್ಯ ಸ್ವಲ್ಪ ಬೇಗ ಬಂದರೆ ಅಟ್ಲೀಸ್ಟ್ ಇಂಥ ಕೆಲಸನಾದರೂ ಮಾಡ್ಕೊಡ್ಬೋದು ಅಂತ ಹೇಳಿಬಿಟ್ಟು ಇನ್ನು ಪಾತ್ರೆ ಕೂಡ ತುಂಬ ಇದ್ದು ಎಲ್ಲ ತೊಗೊಂಡೋಗಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಇನ್ನೆಲ್ಲ ತೊಳ್ಕೊಬಂದಿಟ್ಟೆ. ಇನ್ನು ಅಷ್ಟರಲ್ಲಿ ಎಲ್ಲ ಬಸ್ಬಿಟ್ಟು ಇವಾಗ ಏನೇನು ಬೇಕೋ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿನ ಬಸ್ ಸಾಂಬಾರು ಮಾಡಿದ್ರಂತೂ. ಪವಿತ್ರ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಳೆ ಅಡುಗೆ, ನನಗೂ ತುಂಬ ಇಷ್ಟ ಆಗುತ್ತೆ. ಇನ್ನು ಒಂದು ಸತಿ ಸೊಪ್ಪು ಒಗ್ಗರಣೆಗೂ ಮತ್ತು ಬಸ್ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ಕೂಡ ರೆಡಿ ಮಾಡಿಕೊಂಡು ಇನ್ನು ಸಾಂಬಾರೆಲ್ಲ ಮಾಡಿಬಿಟ್ಟು ಇನ್ನು ಮುದ್ದೆ ಅನ್ನ ಎಲ್ಲ ಮಾಡಿ ಇನ್ನು ಊಟ ಎಲ್ಲ ಮಾಡಿದ್ವಿ. ಇವತ್ತು ಭಾನುವಾರ ಎಲ್ಲ ಮಕ್ಕಳದ್ದು ಸ್ಕೂಲ್ ರಜೆ ಇತ್ತು. ಇನ್ನು ಅವ್ರನ್ನೇ ನೋಡಿಕೊಂಡು ಇನ್ನು ಟೈಮ್ ಇದು ಮಾಡ್ತಾಯಿದ್ವಿ. ಇನ್ನು ಪವಿತ್ರ ಬಂದು ಮಾಮೂಲಿ ಬೀಡಿ ಎಲ್ಲ ಸುತ್ತಕೊಂಡು ಅವಳು ಇರ್ತಾಯಿದ್ಲು. ಇನ್ನು ನನ್ನ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇನ್ನು ಮಕ್ಕಳು ನೋಡಿಕೊಂಡು ಹಿಂಗೆ ಟೈಮ್ ಆಯಿತು. ಇನ್ನು ಮಧ್ಯಾಹ್ನ ಅನ್ ಒಂದು ಗಂಟೆ, ಇನ್ನು ಒಂದು ಗಂಟೆಗೆ ಹತ್ತು ನಿಮಿಷನೋ ಕಾಲು ಗಂಟೆ ಇತ್ತು ಅನಿಸುತ್ತೆ ಮತ್ತೆ ಇದು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇಲ್ಲಿ ಬಂದುಬಿಟ್ಟು ಹಸು ಹಾಕ್ಕೊಬಂದರು. ಹಸು ಅಂದರೆ ನಮ್ಮ ಪವಿತ್ರ ಇದ್ದಾಳಲ್ವ, ಅವ್ರ ಅಕ್ಕ ಒಂದು ಹಸುನ ಇವ್ರಿಗೆ ಪವಿತ್ರರಿಗೆ ಕೊಟ್ಟು ಕಳಿಸಿದಾಳೆ. ಅಂದರೆ ಅದು ಇನ್ನು ಕರ ಒಂದು ವರ್ಷದ್ದಂತೆ, ತುಂಬ ಚೆನ್ನಾಗಿದೆ ಕರು ಮಾತ್ರ, ತುಂಬ ಇಷ್ಟ ಆಯಿತು ನನಗೂ ಕೂಡ. ಅದು ಮುಂಚೆ ಇನ್ನೂ ಚೆನ್ನಾಗಿತ್ತಂತೆ, ಇತ್ತೀಚೆಗೆ ಸ್ವಲ್ಪ ಏನೋ ಬಡವಾಗ್ಬಿಟ್ಟು ಸ್ವಲ್ಪ ಇಳ್ದಿದೆ. ಮಕ್ಕಳಿರೋ ಮನೇಲಿ ನಿಜವಾಗ್ಲೂ ಹಸುಗಳಾಗಲಿ ಮೇ ಹಸುಗಳಿರಬೇಕು. ನಾಟಿ ಹಸುಗಳಂತೂ ಸ್ವಲ್ಪ ಇವಾಗ ಇತ್ತೀಚೆಗೆ ಫುಲ್ಲು ಕಮ್ಮಿ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ಬರೀ ನಾಟಿ ಹಸುಗಳೇ ಜಾಸ್ತಿ ಇತ್ತು, ಇವಾಗೆಲ್ಲ ಫುಲ್ಲು ಫಾರಮ್ ಹಸುಗಳೇ ಬಂದುಬಿಟ್ಟಿದೆ, ಸಿಂಧಿ ಹಸುಗಳೆಲ್ಲ ಬಂದುಬಿಟ್ಟಿದ್ದಾವೆ. ಇವು.
ಜಾಸ್ತಿ ಇಲ್ಲ, ಯಾ ಏನೋ ಕಡಿಮೆನೇ ಅಂತಲೇ ಹೇಳ್ಬೋದು ಈ ನಾಟಿ ಹಸುಗಳಿರೋದು. ಸದ್ಯ ಈಗ ನಮ್ಮ ಯೋಷಿತೆ ಬೇರೆ ಹುಟ್ಟಿದಾಳಲ್ವ, ಇನ್ನು ನಮ್ಮ ಧನು ಬೇರೆ ಇದ್ದಾನಲ್ವ, ಒಟ್ಟು ಅವರ ಸ್ವಂತ ಅಕ್ಕ ಅಕ್ಕ ತಂಗಿಯರೆಲ್ಲ ಅವ್ರಿಗೆ ಏನು ಅನಿಸ್ತೋ ಇರಲಿ ಪವಿತ್ರ ಮನೆಗೂ ಒಂದು ಹಸು ಮರಿ ಹಸು ಕಟ್ ಕಳ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಕರುನ ಹಾಕಿ ಕಳಿಸಿದ್ರು. ಇನ್ನು ನಮ್ಮ ಮಂಜಣ್ಣ ಇರಲಿಲ್ಲ, ಅವರು ಹಿರಿಯೂರ್ಗೆ ಹೋಗಿದ್ರು. ಇನ್ನು ನಮ್ಮ ಚಿಕ್ಕಪ್ಪ ಇತ್ತು ಮನೆ ಹತ್ರ. ನಮ್ಮ ಚಿಕ್ಕಪ್ಪ ಇರೋದಕ್ಕೆ ತುಂಬ ಹೆಲ್ಪ್ ಆಯಿತು ನಮಗೆ ಇವತ್ತು. ಇಲ್ಲಾಂದಿದ್ರೆ ಅದು ಹೊಸ ಜಾಗ, ಹೊಸ ಜನ, ಫುಲ್ಲು ಭಯ ಪಟ್ಬಿಟ್ಟಿತ್ತು ಅದು. ಅಲ್ಲಿಂದ ಹಾಕೊಂಬರೋಷ್ಟಕ್ಕೆ ತುಂಬ ದೂರದಿಂದ ಹಾಕೊಂಬಂದಿದ್ರು. ಅದಕ್ಕೆ ಫುಲ್ಲು ಜರ್ನಿ ಮಾಡಿ ಅದರಲ್ಲಿ ನಿಂತ್ಕೊಂಡು ಸುಸ್ತಾಗಿ ಮತ್ತು ಯಾವಾಗಲೂ ಕೂಡ ಹಸುಗಳ ಮಧ್ಯೆ ಇದ್ಬಿಟ್ಟು ಅವರಮ್ಮ ಇತ್ತಂತೆ, ಅವ್ರ ಅಮ್ಮನ ಜೊತೆಲೆಲ್ಲ ಇದ್ದು ಮೇಯ್ಕೊಂಡು ಎಲ್ಲ ಸುತ್ತಾಡಿ ಚೆನ್ನಾಗಿ ಅಭ್ಯಾಸ ಆಗಿರುತ್ತಲ್ವ. ಸಡನ್ನಾಗಿ ಈ ಥರ ಹೊಸ ಜಾಗಕ್ಕೆ ಬಂದುಬಿಟ್ರಂತೂ ಅವಕ್ಕೂ ಬೇಗ ಇದಾಗೋದಿಲ್ಲ. ನನ್ನನ್ನು ಎಲ್ಲೋ ಕರ್ಕೊಬಂದು ಎಲ್ಲೋ ಇಳಿಸ್ಬಿಟ್ಟು ಹೋದ್ರಲ್ಲ ಅನ್ನೋ ಒಂದು ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಇನ್ನು ಹಂಗು ಹಿಂಗು ಮಾಡಿಬಿಟ್ಟು ಇನ್ನು ಚಿಕ್ಕಪ್ಪ ಮತ್ತು ಡ್ರೈವರ್ ಅಣ್ಣ ಕೂಡ ಇದು ಮಾಡಿಬಿಟ್ಟು ಇನ್ನು ಹಸುನ ಕ ಇದು ಇದ್ದರೆ ಟೆಂಪೋದಿಂದ ಇಳಿಸ್ಬಿಟ್ಟು ಇನ್ನು ಕಟ್ಟಾಕ್ತಾ ಇದ್ದಾರೆ ಚಿಕ್ಕಪ್ಪ. ಅದು ತುಂಬ ಚೆನ್ನಾಗಿದೆ ಹಸು. ಇನ್ನು ಏನಿಲ್ಲ ಅಂದರೆ ಒಂದು ಎರಡು ವರ್ಷ ಚೆನ್ನಾಗಿ ಮೇಯಿಸ್ಬಿಟ್ರಂತೂ ಇದು ಇರುತ್ತೆ. ನಿಜವಾಗ್ಲೂ ಒಂದು ವರ್ಷದ ಕರು ಅನ್ನೋದಕ್ಕೆ ಕರು ಅನ್ನಂತ ನಂಬೋದೇ ಇಲ್ಲ, ಅಷ್ಟು ಎತ್ತರ ಇದೆ ಇವಾಗಲೇ. ಸದ್ಯ ಈ ಥರ ಇರಬೇಕಪ್ಪ, ಏನು ಹೇಳಿ ತವ್ರ ಮನೆಯಿಂದ ಈ ಥರ ಒಂದು ಉಡುಗೊರೆ ಬಂದರೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಸದ್ಯ ಹಸು ಅಂತೂ ಬಂತು ಇನ್ನು ಮನೆಗೆ, ಇವತ್ತು ತುಂಬ ಖುಷಿ ಆಯಿತು. ಇನ್ನು ಜೊತೆಗೆ ಸ್ವಲ್ಪ ರಾಗಿ ಮತ್ತು ಈರುಳ್ಳಿ ಕೂಡ ಕೊಟ್ಟು ಕಳಿಸಿತ್ತು ಅವ್ರ ಅಕ್ಕ. ಹಿಂಗೆ ಎಲ್ಲಾದರೂ ಹೋಗಲಿ, ಊರಿಂದನೂ ಆದರೂ ಬರಲಿ, ಈ ಥರ ಅಕ್ಕರ ಊರಿಂದನಾದರೂ ಏನಾದರೂ ಒಂದು ಕೊಟ್ಟು ಕಳಿಸ್ತಾ ಇರ್ತಾರೆ. ಈರುಳ್ಳಿ ಆಗಲಿ ಮತ್ತು ತೆಂಗಿನಕಾಯಿ ಆಗಲಿ ರಾಗಿ ಏನಾದರೂ ಅವ್ರ ಮನೆಯಲ್ಲಿ ಸ್ವಲ್ಪ ಬೆಳೆದಿರೋದು ಏನಾದರೂ ಇದ್ರಂತೂ ಇನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಇನ್ನು ರಾಗಿ ಈರುಳ್ಳಿ ಎಲ್ಲ ಕೂಡ ಕೊಟ್ಟು ಕಳಿಸಿದ್ರು. ಇನ್ನು ಹಸು ನೋಡಿಕೊಂಡೇ ನಾವು ಟೈಮ್ ಇದಾಗ್ಬಿಡ್ತು. ಇನ್ನು ಇದು ಸಂಜೆ, ನೆನ್ನೆ ಅತ್ತೆ ಮದುವೆಗೆ ಹೋಗಿದ್ರಲ್ವ, ಮತ್ತು ಮದುವೆ ಎಲ್ಲ ಮುಗಿಸ್ಕೊಂಡು ಇನ್ನು ವಾಪಸ್ ಬಂದರು. ಬೆಂಗಳೂರಲ್ಲಿತ್ತು ಮದುವೆ, ಇನ್ನು ಬೆಂಗಳೂರಲ್ಲಿ ಮದುವೆ ಮುಗಿಸ್ಕೊಂಡು ಇನ್ನು ವಾಪಸ್ ಬಂದರು ಅವರು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದ್ರ ಜೊತೆಗೆ ಒಂದು ಹುಂಜ ಒಂದು ಏಟೆ ಇತ್ತಲ್ವ, ಅವು ಕೊಯ್ಕೊಂಡಾಗಲೇ ತಿಂದ್ಬಿಟ್ವಿ. ಇನ್ನು ಇವೆರಡೆರಡಿದ್ವು. ಇನ್ನು ನಮ್ಮ ಅಂಜಣ್ಣ ಹೋಗ್ಬಿಟ್ಟು ಹಸುಗೆ ಸ್ವಲ್ಪ ಹುಲ್ಲೆಲ್ಲ ಕಿತ್ಕೊಂಬರಕ್ಕೆ ಹೋಗಿದ್ರು. ಸ್ವಲ್ಪ ಸಪ್ಪೆ ಮತ್ತು ರಾಗಿ ಅದೆಲ್ಲ ಕಿತ್ಕೊಂಬರಕ್ಕೆ ಹೋಗಿದ್ರು, ರಾಗಿ ಕಡ್ಡಿ ಅದೆಲ್ಲ ಕೂಡ. ಇಲ್ಲಿ ಕೋಳಿಗಳಿಗೆ ಹೊಸ ಇದು ಏನೋ ತಂದು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಸಹ ಇದು ಏನಂದರೆ ರಾಗಿ, ಹಸಿ ರಾಗಿ ಇರುತ್ತಲ್ವ, ರಾಗಿ ಕಾಳು ಅವೆಲ್ಲ ಕೂಡ ಆ ಸಪ್ಪೆಲೆ ಇದು ಜೋಳ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಕಿತ್ಕೊಂಡ್ ಕುಕ್ಕೊಂಡು ಕುಕ್ಕೊಂಡು ತಿಂತಾ ಇದ್ವು. ಇನ್ನು ಇದು ಬಂದು ಇನ್ನು ಅತ್ತೆಲ್ಲ ಬಂದುಬಿಟ್ಟು ಇನ್ನು ಅವರು ಫ್ರೆಶ್ ಅಪ್ ಆಗಿ ಇನ್ನು ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು ಅವ್ರಿಗೆ ಸ್ವಲ್ಪ ಸ್ವೀಟು ಅದೆಲ್ಲ ತಂದಿದ್ರಲ್ವ ಅದೆಲ್ಲ ಕೊಟ್ಟು ಇನ್ನು ಇವಾಗ ಮತ್ತೆ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಪವಿತ್ರ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಮಕ್ಕಳಿಗೆ ಮುಖ ಎಲ್ಲ ತೊಳಸ್ಬಿಟ್ಟು ಕೈಕಾಲು ತೊಳಸಿ ಎಲ್ರಿಗೂ ಕೂಡ ವಿಭೂತಿ ಇಡ್ತಾ ಇದ್ದಾಳೆ, ವಿಭೂತಿ ಕುಂಕುಮನ. ಯಾಕೆಂದರೆ ಇವತ್ತು ಕರು ಬಂತಲ್ವ ಹಸು, ಅದನ್ನು ಪೂಜೆ ಮಾಡಬೇಕು. ಬಂದ ತಕ್ಷಣವೇ ಪೂಜೆ ಮಾಡಬೇಕಿತ್ತು, ಯಾಕೆಂದರೆ ಮಧ್ಯಾಹ್ನ ಟೈಮ್ ಆಗಿತ್ತು ಕರೆಕ್ಟಾಗಿ. ಇನ್ನು ಒಂದು ಗಂಟೆ ಹತ್ತತ್ರ ಆಗಿತ್ತು. ಸುಮ್ಮನೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಮಧ್ಯ ಬೇಡ ಅಂತ ಹೇಳಿಬಿಟ್ಟು ಸಾಯಂಕಾಲ ಮಾಡೋಣ ಅಂತ ಹೇಳಿ ಇನ್ನು ಒಂದು ನಾಲ್ಕೂವರೆ ಐದು ಗಂಟೆ ಮೇಲೇ ಪೂಜೆ ಮಾಡೋಣ ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ ಮಕ್ಕಳ. ಏನೊಂಥರ ಖುಷಿ ಆಗುತ್ತೆ, ಈ ಥರ ಒಂದು ಟೈಮ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲ್ಲ. ಹೆಂಗೋ ಈ ಈ ಟೈಮಿಂದ ನಮಗೆ ಸ್ವಲ್ಪ ಅವ್ರಿಗೆ ಹೆಚ್ಚೊಳಾದರೆ ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ಒಂದೆರಡು ಪಟ್ಲಿ ಮರಿನೇ ಏನು ಇಲ್ಲ ಮೇಕೆ ಮರಿನೇ ತಂದು ಸಾಕೊಂಡ್ರೆ ಆರಾಮಾಗಿ ಮನೆ ಮುಂದೆ ಜೀವಗಳಿರ್ತವೆ, ಏನೂ ಇದಿರಲ್ಲ. ಸ್ವಲ್ಪ ಎಫರ್ಟ್ ಹಾಕಿ ಅವನ್ನ ಚೆನ್ನಾಗಿ ಮೇಯಿಸ್ಬೇಕು, ಹಂಗಾದ್ರೆ ಅದರಿಂದ ಏನು ನಮಗೆ ಲಾಸ್ ಇರೋದಿಲ್ಲ. ಸ್ವಲ್ಪ ಹುಲ್ಲು ಮತ್ತು ಅದು ಇದು ಸ್ವಲ್ಪ ತಂದು ಹಾಕೋದು, ಇಲ್ಲ ಎಲ್ಲಾದರೂ ಸ್ವಲ್ಪ ತಿಟ್ಕೊಂಡು ಹೋಗ್ಬಿಟ್ಟು ಮೇಯಿಸ್ಕೊಂಬರೋದು, ಆ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿದೆ. ನಮ್ಮ ಯೋಚಿತ ಅಂತೂ ಇವಿದು ನೋಡ್ಬಿಟ್ರಂತೂ ತುಂಬ ಅವಳಿಗಿದು ಅಲ್ಲಿಡು ಇಲ್ಲಿಡು ಅಂತ ಹೇಳ್ಬಿಟ್ಟು ಕೈಯೆಲ್ಲ ತೋರಿಸೋದು, ಕಾಲೆಲ್ಲ ತೋರಿಸೋದು, ಆ ಥರ ಎಲ್ಲ ಮಾಡ್ತಾಯಿದ್ಲು. ಇನ್ನು ಫುಲ್ಲು ಅವಳಿಗೆ ಕೈಗೂ ಕಾಲಿಗೂ ಮತ್ತು ಹಣೆಗೆ ಎಲ್ಲದಕ್ಕೂ ಕೂಡ ವಿಭೂತಿ ಇಟ್ಕೊಂಡ್ಬಿಟ್ಟು, ಮತ್ತು ಮನೆ ಮಹಾಲಕ್ಷ್ಮಿ ಅಲ್ವಾ, ಯಾಕೋ ತುಂಬ ಹಠ ಮಾಡ್ತಾಯಿದ್ಲು. ಅದಕ್ಕೆ ಅವಳಿಗೆ ಏನು ಕೂಡ ರೆಡಿ ಮಾಡಿಲ್ಲ, ಹೆಂಗಿದ್ದೋಳು ಹಂಗೆ ಇದ್ದಾಳೆ. ಇನ್ನು ಹಸು ಅಂತೂ ಹೊಸದಲ್ವಾ, ಎಲ್ಲರನ್ನೂ ನೋಡಿಬಿಟ್ಟು ಸ್ವಲ್ಪ ಜಾಸ್ತಿ ಬೆದರ್ತಾ ಇತ್ತು, ಭಯ ಭಯ ಪಡ್ತಾ ಇತ್ತು. ಅದಕ್ಕೆ ಇನ್ನು ಹಂಗು ಹಿಂಗು ಸಮಾಧಾನ ಮಾಡ್ಕೊಬಂದು ಹಿಂಗೆ ಒಳಗಡೆ ಕರ್ಕೊಂಡೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಕರ್ಕೊಬಂದರು ನಮ್ಮಣ್ಣ. ಕರ್ಕೊಬಂದು ಇವಾಗ ನೀರೆಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾಳೆ. ನೀರು ಸಮೇತ ಹಾಕ್ಸ್ಕೊಳಕ್ಕೆ ಭಯ ಪಡ್ತಾ ಇದೆ ಅದು. ಇವತ್ತಿದಾನೆ ಬಂದಿದೆ ಅಲ್ವಾ, ಮಧ್ಯಾಹ್ನ ಬಂತು. ಇನ್ನು ಸಾಯಂಕಾಲ ಈ ಥರ ಇಟ್ಕೊಬಂದರೆ ಅದಕ್ಕೂ ಒಂಥರ ಭಯ ಭಯ ಅನ್ನಿಸ್ತಾ ಇರುತ್ತೆ. ಆದರೂ ಸ್ವಲ್ಪ ಹಂಗೆ ಹಿಂಗೆ ಮೈಯೆಲ್ಲ ಸವರಿ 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 ಸ್ವಲ್ಪ ಮಾತಾಡಿಸ್ಕೊಂಡು ಹಂಗೆ ಹಿಂಗೆ ಮಾಡಿಬಿಟ್ಟು ಇನ್ನು ಮನೆ ಹತ್ರ ಕರ್ಕೊಂಬಂದ್ರು ಚಪ್ಪದ ಕೆಳಗೆ. ಇನ್ನು ಕರ್ಕೊಬಂದು ಇನ್ನು ಅಲ್ಲೇ ಪೂಜೆ ಮಾಡಿಸ್ತಾ ಇದ್ದಾರೆ ನಮ್ಮ ಯೋಶಿತ ಹತ್ರ, ಧನು ಹತ್ರ ಮತ್ತು ಕಲ್ಯಾಣನ ಜೊತೆ. ಇನ್ನು ನಾನು ಮಾಡೋ ಹಾಗಿರಲಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆದೆ. ಇನ್ನು ಬಂದ ತಕ್ಷಣವೇ ನಮ್ಮ ಧನು ಕೂಡ ಇದಕ್ಕೆ ನಾಮಕರಣ ಕೂಡ ಮಾಡಿಬಿಟ್ಟ. ಇನ್ನು ಬಂದ ತಕ್ಷಣ ಗೌರಿ ಗೌರಿ ಅಂತ ಹೇಳ್ದ. ಇನ್ನು ಗೌರಿ ಕೊನೆಗೂ ನಮ್ಮ ಮನೆಗೆ ಬಂತು. ಹೇಳ್ಬೇಕಂದ್ರೆ ತುಂಬ ಒಳ್ಳೇದಾಗುತ್ತೆ. ಹಸು ಮನೆ ಒಳಗೆ ಬರಲಿ, ಇಲ್ಲ ಮನೆ ಹತ್ರ ಸಾಕಿರಲಿ, ಏನೋ ಒಂಥರ ಎದ್ದ ತಕ್ಷಣವೇ ಆ ಹಸುಗಳ ಮುಖ ನೋಡಿದ್ರೆ ತುಂಬ ಒಳ್ಳೆಯದು. ಮುಕ್ಕೋಟಿ ದೇವರು ಕೂಡ ಹಸುವಲ್ಲಿ ಇರ್ ಇರ್ತಾರೆ ಅಂತಲೂ ಕೂಡ ಗೊತ್ತು ಎಲ್ರಿಗೂ. ಇನ್ನು ಎದ್ದ ತಕ್ಷಣವೇ ನಾವು ಕಣ್ಮುಂದೆ ಕಂಡ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತು ನಂಬಿಕೆ ಇದೆ ಅಲ್ವಾ, ಹಸುಗೆ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು. ಇನ್ನು ಅವಾಗವಾಗ ಅಮಾವಾಸ್ಯೆ ಹುಣ್ಣಿಮೆಗೆ ಯಾವಾಗ ಕೂಡ ಯಾವಾಗಂದ್ರೆ ಅವಾಗ ಇನ್ನು ಅದನ್ನ ಇದು ಗಂಜಲ ಇಟ್ಕೊಂಡ್ಬಿಟ್ಟು ಮನೆಗೆಲ್ಲ ಗೋಮೂತ್ರ ಹಾಕ್ಬೋದು. ಏನೋ ಒಂಥರ ಒಳ್ಳೇದಾಗುತ್ತೆ ಹಸು ಇದ್ದರೆ ಮನೆಯಲ್ಲಿ. ಇನ್ನು ನಾಟಿ ಹಸು ಅಂತ ಬಂದ್ರಂತೂ ಇನ್ನು ಸಿಕ್ಕಾಪಟ್ಟೆ ಫುಲ್ಲು ಪಾಸಿಟಿವ್ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನು ನಮ್ಮ ಅಣ್ಣ ಬಂದ್ಬಿಟ್ಟು ನಾವು ಒಳಗಡೆ ಕರ್ಕೊಂಡು ಬರ್ತಾ ಇದ್ದಾರೆ. ಸದ್ಯ ಹೋಗಿದ ತಕ್ಷಣವೇ ಬಲಗಾಲಿಟ್ಟು ಒಳಗಡೆ ಬಂತು. ಮತ್ತು ದೊಡ್ಡ ಮನೆಗೂ ಅಷ್ಟೇ, ಹೋಗಿದ ತಕ್ಷಣವೇ ಬಲಗಾಲು ಇಟ್ಬಿಟ್ಟು ಇನ್ನು ಒಳಗಡೆ ಹೋಯಿತು. ತುಂಬ ಖುಷಿ ಆಯಿತು. ಇನ್ನು ಈ ಥರ ಹಸುಗಳು ನಾವು ಬಲವಂತ ಮಾಡ್ದಿದ್ದಂಗೆ ಸುಮ್ಮನೆ ಬಿಟ್ಬಿಟ್ರೆ ಅವಷ್ಟಕ್ಕೆ ಅವೇ ಬಂದರೆ ಇನ್ನು ತುಂಬ ಒಳ್ಳೆಯದು. ಯಾಕೆಂದರೆ ಇದು ನೋಡ್ತಾ ಇರ್ಬೋದು, ಇವತ್ತು ಬಂದಿದೆ. ಸಖತ್ತು ಅಲ್ಲಿ ಅಂದರೆ ಸ್ವಲ್ಪ ದೂರನೇ, ಅಲ್ಲಿಂದ ಟೆಂಪೋದೆಲ್ಲ ಹಾಕ್ಕೊಬಂದು ಸ್ವಲ್ಪ ಕಷ್ಟಪಟ್ಟು ಬಂದಿದೆ ಅದು. ಅಲ್ಲಿಗೂ ಫುಲ್ಲು ಭಯ, ಹೊಸ ಜಾಗ ಬೇರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಆದರೂ ಅದು ಸದ್ಯ ಬೇಗನೆ ಹೋಯಿತು ಒಳಗೆ ಒಳ್ಳೆ ಒಳಗೆ ಒಳಗೆ ಮನೆ ಒಳಗಡೆ ಅದೊಂಥರ ಖುಷಿ. ಇನ್ನು ಹೋದ ತಕ್ಷಣವೇ ಇನ್ನು ಸಗಣಿ ಹಾಕ್ತು. ಏನೇ ಹೇಳಿ ಹಸುಗಳು ಮನೆ ಒಳಗೆ ಬಂದಮೇಲೆ ಗಂಜಲ ಹಾಕಬೇಕು ಮತ್ತು ಸಗಣಿ ಕೂಡ ಹಾಕಬೇಕು. ಅವೆರಡೂ ಹಾಕಿದ್ರಂತೂ ಇನ್ನೂ ತುಂಬ ಒಳ್ಳೆಯದು. ಸದ್ಯ ಅದು ಗಂಜಲ ಹಾಕಲಿಲ್ಲ, ಇನ್ನು ಸಗಣಿ ಒಂದು ಹಾಕ್ತು ಸಾಕಷ್ಟಾದರೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಪವಿತ್ರ ಎಲ್ಲ ತೆಗ್ದು ಹಾಕ್ತಾ ಇದ್ದಾಳೆ. ಇನ್ನು ಇವತ್ತು ಬಂದು ಅಡುಗೆಗೆ ನಾವು ಬಂದು ಬಜ್ಜಿ ಮುದ್ದೆ ಅನ್ನ ಮಾಡ್ತಾ ಮಾಡ್ತಾ ಇದ್ದೀವಿ. ಇನ್ನು ಬೆಳಗ್ಗೆದೊಂದು ಸ್ವಲ್ಪ ಸಾಂಬಾರಿತ್ತು, ಅದ್ರ ಜೊತೆಗೆ ಸ್ವಲ್ಪ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ಇನ್ನು ಬದನೆಕಾಯಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಬೇಯಕ್ಕೆ ಹಾಕಿದ್ವಿ. ಅತ್ತೆ ಕೂಡ ಬಂದು ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಟ್ರು. ಅವ್ರು ಎಲ್ಲಿಗೆ ಹೋಗಲಿ ಎಲ್ಲಿಗೆ ಬರಲಿ, ಇನ್ನು ಬೀಡಿ ಕೆಲಸ ಅಂತೂ ಇನ್ನು ಸ್ಟಾಪ್ ಮಾಡಲ್ಲ, ಇನ್ನು ಮಾಡ್ತಾನೇ ಇರ್ತಾರೆ ಯಾವಾಗಲೂ ಕೂಡ. ಇನ್ನು ಒಂದಿನ ಗ್ಯಾಪ್ ಆಗಿತ್ತಲ್ವ, ಆ ಬೀಡಿ ಎಲ್ಲ ಸ್ವಲ್ಪ ಅದಕ್ಕೆ ಹೊಗೆ ಸೊಪ್ಪೆಲ್ಲ ತುಂಬಿಟ್ಟು, ಹೊಗೆ ಕಡ್ಡಿ ಪುಡಿ ಇರುತ್ತಲ್ಲ ಅದೆಲ್ಲ ತುಂಬಿಟ್ಟು ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇದು ತುಂಬ ಕೆಲಸ ಇರುತ್ತೆ ಇದು. ನಮ್ಮ ಅತ್ತೆ ಅಂತೂ ಇದಕ್ಕೆಲ್ಲ ಕೆಲಸ ಮಾಡಿ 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 ಕೆಮ್ಮು ಅಂದರೆ ಸಿಕ್ಕಾಪಟ್ಟೆ ಕೆಮ್ಮು, ಒಂದೊಂದು ಸತಿ ತುಂಬ ಕೆಮ್ತಾ ಇರ್ತಾರೆ, ಅಷ್ಟು ಘಾಟು ಇದು. ಬೀಡಿ ಅಂದರೆ ಗೊತ್ತಲ್ವ ಎಷ್ಟು ಇದು ಅಂತ ಹೇಳಿಬಿಟ್ಟು. ಆದರೂ ಇದೇ ಒಂದು ಜೀವನ ಅಂತಲೇ ಹೇಳ್ಬೋದು ಸದ್ಯಕ್ಕೆ ನಮಗೆ. ಮನೆಯಲ್ಲಿ ಆದ ಮನೇಲಿ ಮೇಂಟೆನೆನ್ಸ್ಗೆ, ಮನೆ ಖರ್ಚಿಗೆ ಮತ್ತು ಎಲ್ರಿಗೂ ಕೂಡ ಒಂದು ರೀತಿ ಇದು ನಮಗೆ ತುಂಬ ಉಪಯೋಗ ಆಗ್ತಾಯಿದೆ. ಇನ್ನು ಪವಿತ್ರ ಅಷ್ಟೇ, ಪವಿತ್ರ ಕೂಡ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ ಬೀಡಿ ಎಲ್ಲ ಸುತ್ತೋದು. ಇನ್ನು ನನಗಂತೂ ಬರೋದಿಲ್ಲ ಸುತ್ತೋದಕ್ಕೆ, ಹಾಗಾಗಿ ನಾನು ಏನು ಮಾಡೋದಕ್ಕಾಗೋದಿಲ್ಲ, ಒಂಥರ ಬೇಜಾರಾಗುತ್ತೆ ಇಂಥ ಟೈಮಲ್ಲಿ. ಕೆಲಸ ಮಾಡೋ ಟೈಮಲ್ಲಿ ಸುಮ್ಮನೆ ಮುಖ ಮುಖ ನೋಡ್ಕೊಂಡು ಕುತ್ಕೊಳ್ಳೋದಕ್ಕೆ ನನಗೆ ಭಾಳ ತುಂಬ ಬೇಜಾರು. ಯಾವುದೋ ಒಂದು ಇದರಲ್ಲಿ ನನಗೂ ಬಂದಿದ್ದರೆ ನಾನು ಆರಾಮ್ಸೆ ಮಾಡ್ಬೋ ಮಾಡ್ಕೊಡ್ಬೋದಾಗಿತ್ತಲ್ಲ, ನಾನು ದುಡಿಬೋದಾಗಿತ್ತಲ್ಲ ಅಂತ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋದು, ಎಲ್ಲದಕ್ಕೂ ಕೂಡ ಪಡ್ಕೊಬಂದಿರಬೇಕು, ಪಡ್ಕೊಂಬಂದಿಲ್ಲದೆ ಇರೋದು ಏನೂ ಕೂಡ ಇಲ್ಲ. ನನ್ನ ಕೈಲಿ ಆದಷ್ಟು ನಾನು ನನ್ಗೆ ಬಲ್ ಬರದೇ ಇರೋ ಕೆಲಸ ಕೂಡ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ, ಮಾಡೋಕೆ ಟ್ರೈ ಮಾಡ್ತೀನಿ. ಇನ್ನು ಬರೋದೇ ಇಲ್ಲ ಅಂತಂದಮೇಲೆ, ಅದನ್ನು ಮಾಡೋದಕ್ಕಾಗೋದಿಲ್ಲ ಅಂತಂದಮೇಲೆ ಅದು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅದು ಬರೋದಿಲ್ಲ. ಹಾಗಾಗಿ ಸುಮ್ಮನೆ ಆಗ್ಬಿಡ್ತೀನಿ. ಇನ್ನು ಬರುತ್ತೆ ಅನ್ನೋ ಕೆಲಸ ಆದ್ರಂತೂ ನಾನು ಬಿಡೋದೇ ಇಲ್ಲ, ಎಷ್ಟಾದರೂ ಇದಾಗಲಿ ಮಾಡ್ತೀನಿ. ಇನ್ನು ಎಲ್ಲ ಮುಗಿಸ್ಕೊಂಡು ಇನ್ನು ಸೀದಾ ತೋಟಕ್ಕೆ ಬಂದ್ವಿ. ಇನ್ನು ತೋಟಕ್ಕೆ ಬಂದ ತಕ್ಷಣವೇ ಇನ್ನು ನಮ್ಮ ಗುಂಡ ಕಾಳು ಹಾಕೋಕೆ ಸ್ಟಾರ್ಟ್ ಮಾಡ್ದೆ. ಬೆಳಗ್ಗೆ ಹೊತ್ತು ನಮ್ಮ ಮನೆಯವ್ರು ಹಾಕಿರ್ತಾರೆ, ಆದರೂ ಕೂಡ ಇವ್ನು ಬಂದ ತಕ್ಷಣ ಇನ್ನೊಂದು ಸತಿ ಹಾಕಬೇಕು ಅಂತ ಹೇಳಿಬಿಟ್ಟು ಇನ್ನು ಇಸ್ಕೊಂಡು ಅಕ್ಕಿ ಹಾಕ್ತಾ ಇರ್ತಾನೆ. ಇಲ್ಲಿ ನೋಡ್ಬೋದು ಹಸು ಮರಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಹೋದರೆ ಸಾಕು ಹಿಂಗೆ ತಲೆ ಎತ್ತಿ ನೋಡ್ತಾ ಇರುತ್ತೆ, ಮಾತಾಡ್ತಾ ಇರ್ತೀನಲ್ವ ಅವಾಗ ಅವಾಗ ವಾಯ್ಸ್ ಕೇಳಿಬಿಟ್ಟು ಹಂಗೆ ನೋಡ್ತಾ ಇರುತ್ತೆ.
ಇವತ್ತು ಬಂದುಬಿಟ್ಟು ಓನರ್ ಕೂಡ ಎಲ್ಲರೂ ಬಂದಿದ್ದರು. ಇನ್ನು ಅವರೆಲ್ಲ ಹೋದರು. ಅವರೆಲ್ಲ ಹೋದ್ಮೇಲೆ ಅವ್ರು ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಇನ್ನು ಅವ್ರನ್ನೆಲ್ಲ ನಮ್ಮ ಮನೆಯವ್ರು ಕಳಿಸ್ಕೊಟ್ಟು ಇನ್ನು ನಾವು ಊಟ ಎಲ್ಲ ಮಾಡಿ ಮಲ್ಕೊಳ್ಳೋಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಆಯಿತು ಅನಿಸುತ್ತೆ, ಹತ್ತತ್ರ. ತುಂಬ ಲೇಟ್ ಆಯಿತು ಇವತ್ತು. ಇಲ್ಲಿ ಎಲ್ಲ ಅಕ್ಕಿ ಕಾಳು ಹಾಕ್ತಾಯಿದ್ದಾರೆ. ಇದ್ರ ಜೊತೆಗೆ ಇವತ್ತು ಬಂದುಬಿಟ್ಟು ನಮ್ಮ ಅಣ್ಣನ ಮಗನ ಬರ್ಡೇ ಇತ್ತು, ಸ್ವಂತ ನನ್ನ ಅಳಿಯಂದು. ಅಲ್ಲಿ ಊರಲ್ಲಿ ಮಾಡಿದ್ದಾರೆ, ನಮ್ಮ ಅತ್ತೆಯವ್ರ ಊರಲ್ಲಿ ಮಾಡಿದ್ದಾರೆ. ಅವರಿಬ್ಬರು ಅಲ್ಲೇ ಇರೋದು. ಇನ್ನು ಹುಟ್ಟಿದಾಗಿಂದ ಸ್ವಲ್ಪ ಒಂದು ವರ್ಷ, ಒಂದೂವರೆ ವರ್ಷ ಅಷ್ಟೇ ನಮ್ಮ ಹತ್ರ ಇದ್ದಿದ್ದು. ಇನ್ನು ಮಿಕ್ಕಿದ ದಿನಗಳಿಂದ ಮಿಕ್ಕಿದ ವರ್ಷಗಳಿಂದನೂ ಕೂಡ ಅಲ್ಲೇ ಇದ್ದಾರೆ. ನಮ್ಮ ಅತ್ತೆ ಮಾವನೇ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅಲ್ಲಿ ಕೂಡ ಯಾರು ಚಿಕ್ಕ ಮಕ್ಳಿಲ್ಲಲ್ವ, ಇನ್ನು ಅಲ್ಲೇ ಸಾಕೊಂಬಿಟ್ರು ಅವ್ರು, ನಾವಿಲ್ಲೇ ನೋಡ್ಕೊಂತ ಹೇಳ್ಬಿಟ್ಟು ಇನ್ನು ಅಲ್ಲೇ ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದಾರೆ. ಇನ್ನು ನಮ್ಮ ಅತ್ತಿಗೆ ಕೂಡ ಊರಿಗೆ ಹೋಗಿದ್ದಾರೆ, ಹಬ್ಬ ಅವ್ನು ಹುಟ್ಟಿದ ಹಬ್ಬ ಅಂತ ಹೇಳ್ಬಿಟ್ಟು ಇನ್ನು ಹೋಗಿದ್ದಾರೆ. ಇನ್ನು ನೋಡ್ತಾ ಇರ್ಬೋದು ಕೇಕು ಎಲ್ಲ ಎಷ್ಟು ಚೆನ್ನಾಗಿದೆ. ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಿದ್ದೀನಿ. ಈ ನಮ್ಮ ಹೇಮಂತ್ ಹುಟ್ಟಿದಾಗ ಫಸ್ಟ್ನೇ ಬರ್ತಡೇ ಅಂತೂ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ನಮ್ಮಮ್ಮ ಅಂತೂ ಗೊತ್ತಲ್ಲ, ಮೊಮ್ಮಗ ಹುಟ್ಬಿಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಇಡೀ ಊರು ಅಂದರೆ ಈ ನಮ್ಮ ಊರಲ್ಲಿ ಎಷ್ಟು ಜನ ಅವ್ರು ನಮ್ಮಮ್ಮನ ಗೊತ್ತು ಅಷ್ಟು ಜನನೂ ಕೂಡ ಕರೆಸ್ಬಿಟ್ಟು ಎಲ್ಲರನ್ನೂ ಕೂಡ ಮನೆ ಮನೆಗೆ ಹೋಗ್ಬಿಟ್ಟು ಕರೆದ್ಕೊಂಡು ಇನ್ನು ಒಂದು ಟೆಂಪೋ ಮಾಡಿಕೊಂಡು ನಾವು ಇವನ್ ಬರ್ತಡೇಗೆ ಹೋಗಿದ್ವಿ ಅಲ್ಲಿ ಅತ್ತೆಯವ್ರ ಊರಿಗೆ. ಒಂಥರ ನೆನಪಂತೂ ಸಿಕ್ಕಾಪಟ್ಟೆ ಬರ್ತಾಯಿದೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.